ಬೀದರ್ ನಗರದಲ್ಲಿ ನಿನ್ನೆ ಗುರುನಾನಕ್ ಅವರ 556ನೇ ಜಯಂತಿ ಅದ್ದೂರಿಯಾಗಿ ನೆರವೇರಿತು. ಗುರುನಾನಕ್ ಅವರ ಝೀರಾದಲ್ಲಿ ವಿಶೇಷ ಪೂಜೆ, ಗ್ರಂಥ ಪಠಣೆ, ಕೀರ್ತನಾ ಪಠಣೆ ನೆರವೇರಿತು. ಬಳಿಕ ಶಾಲಾ ತಂಡಗಳೊಂದಿಗೆ ಭವ್ಯ ಮೆರವಣಿಗೆ ನಡೆಯಿತು. ದೇಶದ ವಿವಿಧೆಡೆಯಿಂದ ಆಗಮಿಸಿದ ಸಿಖ್ ಬಾಂಧವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ದೂರದರ್ಶನದೊಂದಿಗೆ ಗುರುನಾನಕ್ ಪ್ರಬಂಧಕ ಸಮಿತಿ ಅಧ್ಯಕ್ಷ ಬಲ್ಬೀರ್ ಸಿಂಗ್, ಗುರುನಾನಕ್ ಅವರ 556ನೇ ಜಯಂತಿಯ ಅಂಗವಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. 3 ದಿನಗಳ ಕಾಲ ಅದ್ದೂರಿಯಾಗಿ ಆಚರಣೆಗೆ ಸಹಕರಿಸಿದ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತಕ್ಕೆ ಧನ್ಯವಾದ ಎಂದರು.
शहर में अंबेडकर सर्कल से होते हुए वापस गुरुद्वारा श्री नानक जीरा साहब बीदर जाएगा और इसमें इस व्यवस्था के लिए सारी हम इंतज़ाम की गई है। लोगों का रहने का, खाने का, हर चीज़ का व्यवस्था की गई है। और।
ಮುಂಜಾನೆ
ಝೀರಾ ಸಾಹೇಬ್ ಸಮಿತಿಯ ಸದಸ್ಯ ಬಂಟಿ ಸಿಂಗ್, ಗುರುನಾನಕ್ ಜಯಂತಿ ಕಾರ್ಯಕ್ರಮಕ್ಕೆ ದೆಹಲಿ, ಪಂಜಾಬ್ ಸೇರಿದಂತೆ ದೇಶದ ಹಲವೆಡೆಯಿಂದ ಸುಮಾರು 30 ಸಾವಿರಕ್ಕೂ ಅಧಿಕ ಭಕ್ತರು ಆಗಮಿಸಿದ್ದು, ಎಲ್ಲರಿಗೂ ಅಗತ್ಯ ಸೌಲಭ್ಯ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
6 ವರ್ಷಲಿಂದ ಒಂದು ಜೀರಾ ನಡ್ತಾ ಇದೆ. ಅದು ಜೀರಾ ಈಗಲೂ ಹಂಗೆ ಆ ಕಡೆ ಆ ಥರನೇ ಇದು ಬರ್ತಾ ಇದೆ. ಅದು ಜೀರಾ ಅಮೃತ್ ಏನಿದೆ ಅದು ಬಹಳ ಸ್ವೀಟ್ ಜಲ್ ಇದೆ ಮತ್ತು ಅದಕ್ಕೆ ಬಹಳ ವಿಶೇಷತೆ ಇದೆ.
ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, 15ನೇ ಶತಮಾನದಲ್ಲಿ ಗುರುನಾನಕರು ವಿಶ್ವ ಸಂಚಾರದ ವೇಳೆ ಬೀದರ್ಗೆ ಭೇಟಿ ನೀಡಿದ್ದರು. ಆಗ ಇಲ್ಲಿ ಬರಗಾಲ ಇತ್ತು. ಅವರು ತಮ್ಮ ಕಾಲಿನ ಬೆರಳಿನಿಂದ ತುಳಿದು ಝರಿ ನಿರ್ಮಿಸಿದರು. ಆ ಪವಿತ್ರ ಸ್ಥಳದಲ್ಲಿ ಇಂದಿಗೂ ನೀರು ಹರಿಯುತ್ತಿರುವುದು ವಿಶೇಷ ಎಂದರು.
ಕಸ ಓಪನ್ ಪ್ಲೇಸ್ನಲ್ಲಿ ಬಿಸಾಡೋದು ಬೇಡ. ಲೋಕಲ್ ಜನ ಕೂಡ ಓಪನ್ ಪ್ಲೇಸ್ನಲ್ಲಿ ಕಸಗಳು ಬಿಸಾಡೋದು ಬೇಡ. ಯಾಕಂದ್ರೆ ಇವೆಲ್ಲ ಪವಿತ್ರ ಸ್ಥಳಗಳು, ಗುರುದ್ವಾರ ಆಗಲಿ ಅಥವಾ ಪಾಪನಾಶ ಆಗಲಿ ಅಥವಾ ಝರಣಿ ನರಸಿಂಗ ಆಗಲಿ, ನಾವು ಅಷ್ಟೇ ರೀತಿಯಲ್ಲಿ ಪವಿತ್ರ ಇಡಬೇಕಾಗುತ್ತೆ. ಯಾವ ರೀತಿಯಲ್ಲಿ ಇವೆಲ್ಲ ಪವಿತ್ರ ಸ್ಥಳಗಳನ್ನು ಸ್ಥಾಪನೆ ಆಗಿದೆ.